ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಎಸ್ಎಸ್ಎಲ್ಸಿ ಮೂರನೇ ಹಂತದ ಪರೀಕ್ಷೆಯ ಕಾರ್ಯದಿಂದ ದೈಹಿಕ ಶಿಕ್ಷಕರಿಗೆ ವಿನಾಯಿತಿ ನೀಡಬೇಕು ಎಂದು ತಾಲೂಕಾ ದೈಹಿಕ ಶಿಕ್ಷಣ ಸಂಘದ ಪದಾಧಿಕಾರಿಗಳು ಬಿಇಒ ಬಿಎಸ್ ಸಾವಳಗಿ ಅವರಿಗೆ ಸೋಮವಾರ ಮನವಿ ಪತ್ರವನ್ನು ಸಲ್ಲಿಸಿದರು.
ಎರಡಕ್ಕೂ ಏನಪ್ಪ ಸರ್ಕಾರ ಒಂದು ಉದ್ದೇಶ, ಸರ್ಕಾರ ಒಂದು ಸುತ್ತೋಲೆ ಏನಪ್ಪ ಅಂದ್ರೆ ಆಗಸ್ಟ್ ತಿಂಗಳು ಮಾಡ್ಬೇಕಂತ ಬಂತು ಸರ್.
ಕ್ಲಸ್ಟರ್ ಭಾಳ ಅದಾವ ಸರ್.
ಈಗ ಆಗಸ್ಟ್ ತಿಂಗಳು ಇರೋದ್ರಿಂದಾಗಿ ಈಗ ಏನಪ್ಪ ನಾವು ಕೆಲಸ ಒತ್ತಡ ಜಾಸ್ತಿ ಆಗ್ಬಿಡ್ತದೆ. ಆಮೇಲೆ ಈಗ ಪರೀಕ್ಷೆ SSLC ಪರೀಕ್ಷೆ ಮೂರ ಒಂದು ಪರೀಕ್ಷೆ ನಡೀತದೆ ಸರ್. ಆಗಿ ನಮ್ಗೆ ಇದು ವಿನಾಯಿತಿ ನೀಡಿದ್ರಪ್ಪ ಅಂತ ನಾವೆಲ್ಲ ಇವೆಲ್ಲ ಮೂರು ಮಟ್ಟದಂಥ ವಲಯ ಕ್ರೀಡಾಕೂಟಗಳನ್ನ ನಡ್ಸೋಕೆ ಅನುಕೂಲ ಆಗುತ್ತೆ. ಹಾಗಾಗಿ ಅದಕ್ಕೆ ಒಂದು ವಿನಾಯಿತಿ ನೀಡಬೇಕಂತ ತಮ್ಮನ್ನು ನಾವು ಅಧ್ಯಕ್ಷರು ಮತ್ತು ಎಲ್ಲ ಕೂತ್ಕೊಂಡು ಅವರನ್ನು ಮನವಿ ಸಲ್ಲಿಸ್ತಾ ಇದ್ದೀವಿ ಸರ್.
ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಆಗಮಿಸಿದ್ದ ದೈಹಿಕ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ಎಸ್ಎಸ್ ಲಮಾಣಿ, 2024ನೇ ಸಾಲಿನ ಜೂನ್ ಜುಲೈ ತಿಂಗಳಲ್ಲಿ ಪ್ರಾಥಮಿಕ ಪ್ರೌಢಶಾಲೆಗಳ ವಲಯ, ಹೋಬಳಿ ಮತ್ತು ತಾಲೂಕಾ ಮಟ್ಟದ ಕ್ರೀಡಾಕೂಟಗಳು ನಡೆದಿರುವುದಿಲ್ಲ. ಆಗಸ್ಟ್ ತಿಂಗಳಲ್ಲಿ ನಡೆಸಲು ಆದೇಶ ಇರುವುದರಿಂದ ಕ್ರೀಡಾಕೂಟದ ಪೂರ್ವಭಾವಿ ಸಭೆ ಹಾಗೂ ವಲಯ, ಹೋಬಳಿ ಹಾಗೂ ತಾಲೂಕಾ ಮಟ್ಟದ ಕ್ರೀಡಾಕೂಟಗಳನ್ನು ಇದೇ ತಿಂಗಳಲ್ಲಿ ನಡೆಸಬೇಕಿರುವುದರಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ ಮೂರರ ಪರೀಕ್ಷಾ ಕಾರ್ಯದಿಂದ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ವಿನಾಯಿತಿ ನೀಡಬೇಕು ಎಂದು ಮನವಿಯನ್ನ ಮಾಡಿದರು.
ಒಂದು ಕ್ರೀಡಾಕೂಟ ಮುಕ್ತಾಯಗೊಳಿಸಿ ತಾಲೂಕಾ ಮಟ್ಟಕ್ಕೆ ವರದಿಯನ್ನು ಒಪ್ಪಿಸಬೇಕಾಗಿದ್ದರಿಂದ ದಯಾಳುಗಳ ತಾವು ನಮಗೆ ಅನುಕೂಲ ಮಾಡಿ ನಮ್ಮ ದೈಹಿಕ ಶಿಕ್ಷಕರನ್ನು ಕೊಡಗಿ ಮೇಲ್ವಿಚಾರಕರನ್ನು ಸ್ವಲ್ಪ ವಿನಾಯಿತಿ ಮಾಡಿಕೊಟ್ರೆ ಅನುಕೂಲ ಆಗತ್ತಂತ ಸಂಘದಿಂದ ಈ ಮನವಿ ಪತ್ರವನ್ನು ಎಲ್ಲರ ಪರವಾಗಿ ತಮಗೆ ನೀಡ್ತಾ ಇದ್ದೀನಿ ಸರ್.
ಇದಕ್ಕೆ ಉತ್ತರಿಸಿದ ಬಿಇಒ ಬಿಎಸ್ ಸಾವಳಗಿ, ನೋಡಲ್ ಅಧಿಕಾರಿ ಎಚ್ಎ ಮೇಟಿಯವರು ಪರೀಕ್ಷೆ ಕಾರ್ಯಕ್ಕೆ ಹೆಚ್ಚಿನ ಸಿಬ್ಬಂದಿ ಅಗತ್ಯವಿರುವುದಿಲ್ಲ, ಬೆರಳೆಣಿಕೆಯಷ್ಟು ಶಿಕ್ಷಕರ ಅಗತ್ಯ ಇದ್ದು ಮೇಲಾಧಿಕಾರಿಗಳ ಅಭಿಪ್ರಾಯ ಪಡೆದುಕೊಂಡು ಮೇಲ್ವಿಚಾರಕರನ್ನ ನೇಮಿಸಲು ಕ್ರಮವನ್ನ ಜರುಗಿಸುತ್ತೇವೆ ಎಂದರು.
ಒಂದು ದಿನಕ್ಕೆ ಒಂದು ಬೇಡ, ನಾಲ್ಕು ಬೇಡ, ಐದು ಬ್ಲಾಕ್ ಆಗ್ತಾವ. ಇದ್ರಾಗ ನಾವು ಹಾಕಿರ್ತೀವ್ರಿ. ಅದ್ರಾಗ ಅವ್ರ ಚೀಫ್ ಅವ್ರ ನಾಲ್ಕು ಮಂದಿ ಐದು ಮಂದಿ ಬಾ.
1ನೇ ತಾರೀಕಿನಿಂದ ಕ್ಲಸ್ಟರ್ನಿಂದ ಹಿಡಿದು ವಲಯ ಮಟ್ಟ ಎಲ್ಲ ಕ್ರೀಡಾಕೂಟಗಳು ಪ್ರಾರಂಭಿಸೋಣ.
ಇಲ್ಲ, ಮೂರು ಪ್ರಾಥಮಿಕ
ಆ ಉದ್ದೇಶದಿಂದ ಬಂದಿದ್ದು, ಬೇರೆ ಏನೂ ಇಲ್ಲ.
40 ಪ್ರಾಥಮಿಕ ಕ್ಲಸ್ಟರ್ ಸರ್.
ಸಾಕಷ್ಟು ಕ್ಲಸ್ಟರ್ ಅದ ಸರ್, ನಮಗೆ ಪುರುಷತ್ ಇರಲಿ ಸರ್.
ನಂತರ 12 ವಲಯಗಳು ಅದಾವ ಸರ್ ಹೈಸ್ಕೂಲ್.
ಸರ್ಕಾರ ಸುತ್ತೋಲೆ ಪ್ರಕಾರ ಏನಾಗ್ತದೆ ಸರ್,
1ನೇ ತಾರೀಕಿನಿಂದ ಚಾಲೂ
ನಂತರ 5 ಹೋಬಳಿಗಳದಾವ.
ಜೂನ್ ಜುಲೈ 2 ತಿಂಗಳ ಅದನ್ನು ರಿಲೀಫ್ ಮಾಡಿದ್ರು ಸರ್, ಅವರು ಮಾಡಬಾರ್ದು ಅಂತಂದು. ಈಗ ಜುಲೈ ತಿಂಗಳ ಈಗ 2 ತಿಂಗಳು ದಾಟಿದ್ರಿಂದ ಈಗ ಏನಾಗ್ತದೆ, ಆಗಸ್ಟ್ ತಿಂಗಳನ್ನ ನಾವು ಮಾಡಬೇಕಾಗ್ತದೆ.
ಈ ಆಗಸ್ಟ್
ಅದು ಪ್ರಾಥಮಿಕ ವಿಭಾಗ ಮಾಡಬೇಕು, ಪ್ರೌಢ ವಿಭಾಗ ಮಾಡಬೇಕು, ಕ್ಲಸ್ಟರ್ ಲೆವೆಲು, ಆಮೇಲೆ ಹೋಬಳಿ ಲೆವೆಲು, ಲೆವೆಲ್.
ಅಲ್ಲ ಸರ್, ಈಗ ನೀವು ಹೇಳೋದು ಒಪ್ಪೋಣ, ಬಟ್ ಏನಾಗ್ತೈತೆ ಅಂದ್ರೆ 6 ಪೇಪರ 3 ತಾಸು ರೀ ಅಷ್ಟೇ ಬೇಕು ನಮ್ಗೆ. 6 ಮೂರು 18 ತಾಸು ಕೊಟ್ರೆ ಮುಗೀತು.
ಸಾಹೇಬ್ರ, ಈಗ ಅಲ್ಲಿ ಏನಾಗ್ತದ್ರಿ, 212 ಮಕ್ಕಳನ್ನ ಟ್ಯಾಗ್ ಮಾಡಿರ್ತೀವಿ ಸರ್. ಒಟ್ಟ 212 ಮಕ್ಕಳ ಫೇಲ್ ರೀ ಆ ಕ್ಲಸ್ಟರ್ನ್ಯಾಗ, ಆ ವಲಯದೊಳಗ.
ಹ್ಞೂ ಹ್ಞೂ
ಆ 212ರೊಳಗ ಒಂದು ಪೇಪರ್ ಕನ್ನಡ ಪೇಪರ್ ಮೂರ ಬ್ಲಾಕ್ ಆಗ್ತಾವ.
3 ಮಂದಿ ಬರ್ಬೇಕು, 3 ಮಂದಿ ಸಂಬಂಧ ಅಷ್ಟೇ
3 ಮಂದಿ ಅಷ್ಟೇ ಹೋಗ್ಬೇಕು. ನಾ ಎರಡನೇ ಪೇಪರ್ಕ ಭಾಳ ಅಂದ್ರೆ ಒಂದು ನಾಲ್ಕೈದು ಬ್ಲಾಕ್, ಇಂಗ್ಲೀಷ್ ಪೇಪರ್ ಒಂದಿಟ್ಟು ಹೆಚ್ಚು ಫೇಲ್ ಆಗ್ಯಾವ, ಹೆಚ್ಚು ಒಂದು ಏಳೆಂಟು ಬ್ಲಾಕ್.
ಹೆಚ್ಚು ಮಕ್ಕಳು 4 5 ಏಳು ಬ್ಲಾಕ್.
ನಮಗೆ ಮ್ಯಾಕ್ಸಿಮಮ್ ಅಂದ್ರೆ ಎಂಟು ಬ್ಲಾಕ್ ರೀ ಅಲ್ಲಿ, ಅದಕ್ಕಿಂತ ಹೆಚ್ಚಿಗೆ ಬ್ಲಾಕ್ ಆಗಕ್ ಸಾಧ್ಯನೇ
ಎಂಟು ಬ್ಲಾಕ್. ಇಲ್ಲ ಇಲ್ಲ,
ಅಲ್ಲ ಸರ್,
ಇಲ್ಲ.
ಎಂಟು ಒಂದು ಇರ್ತೈತಿ.
ಹಾ,
ಆಮೇಲೆ ಈಗ ಏನಾಗತ್ತೆ, ಡ್ರಾಯಿಂಗ್ ಟೀಚರ್ ಹೆಚ್ಚು ಹಾಕೋರು ಸರ್.
ಹೇಳಿ.
ಡ್ರಾಯಿಂಗ್ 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 ಡ್ರಾಪ್ ಹಾಕೋರಿ.
ಎಲ್ಲಾರನು ಡ್ರೈವಿಂಗ್ ಟೀಚರ್ಗಳು ಎಲ್ಲಾರನು ಹಾಕೊಂಡು ಸರ್. ಹಾಕಿದಾಗಿನೂ
ಹಿಂದಿ ಪ್ಲಸ್ ಡ್ರಾಯಿಂಗ್ ಹಿಂದಿ ಅಂದ್ರೆ ಹಾಕ್ತೀವಿ ಸರ್.
ಸರ್, ನಮಗ ಪ್ಲೀಸ್
ಎರಡು ಸಬ್ಜೆಕ್ಟ್ ಟೀಚರ್ ಒಬ್ರನ್ನ ಹಾಕಿದ್ನಂದ್ರೆ ಉಳಿದವ್ರು ಎಲ್ಲರನ್ನು ಹಾಕ್ಬೇಕಾಗ್ತದೆ.
ಅದೇ.
ಅಲ್ರಿ ಸರ್, ಈ ಫ್ಯಾಮಿಲಿ ಒಳಗ ಏನಾದ್ರು
ಹೌದ್ರಿ, ಭಾಳ ಕಿತ್ತೇನ್ರಿ?
ಇಲ್ಲ,
ಈ
ಮತ್ತ ಅವರು
ಅದೇನಾಕತ್ರಿ, ನೀವು ಎಕ್ಸಾಮ್
ಒಂದು ಸರ್ ಸರ್
ಟೀಚರ್ಗಳು
ಎರಡು ಎಕ್ಸಾಮ್ ಮೂರು
ಸರ್
ಸ್ವಲ್ಪ ಸಮಸ್ಯೆ ಭಾಳ
ಹೇಳ್ತಾರೆ ಕೇಳಲಿ.
ನಾನು
ಆಗೈತಲ್ರಿ.
ಎಕ್ಸಾಮ್ ಎರಡು ಮೂರು ಏನೈತ ಅಲ್ಲಿ ಸಬ್ಜೆಕ್ಟ್ ಟೀಚರ್ ತಗೋಕ್ ಬರಂಗಿಲ್ಲ.
ಭಾಳ ಕಿತ್ತೈತೇನ್ರಿ?
ಇಲ್ಲ ಸರ್, ಸಬ್ಜೆಕ್ಟ್ ಟೀಚರ್ ತಗೋಬೋದ್ರಿ. ಇಲ್ಲಿ ಅವ್ರನ್ನ ಆ ಕಡೆ, ಅಲ್ಲಿ ಅವ್ರನ್ನ ಈ ಕಡೆ ತಗೋಬಹುದು ಸರ್.
ಬರ್ತೈತೆ ಬರಕತ್ತೀರಿ, ಇನ್ನೊಂದು ಅರ್ಧ ತಾಸ್ನಾಗ ಅಲ್ಲೇ ಇರ್ತೀವಿ.
ಆಲ್ರೆಡಿ ಪಾಠ ಚಾಲು ಆಗ್ಯಾವ ನಮ್ಮ ಜುಲೈದಾಗ.
ಹ್ಞೂ ರೀ.
ಒಬ್ರನ್ನ ತಗೊಂಡು ಒಬ್ರನ್ನ ಬಿಟ್ಟಿವಂದ್ರ ಮತ್ತೆ ನಾನು ತಗೊಂಡ್ರಿ ನೀನ್ ತಗೊಂಡ್ರೆ ಅನ್ನೋದು ಬೇಡ. ನಾವು ಏ ಕಾಲಕ್ಕೆ ನಮ್ಮ ಪಿ ಟೀಚರ್ಗಳು ಇರ್ತಾರ, ಒಂದ್ ಪೇಪರ್ ಅವ್ರು ಹೋಗ್ಲಿ.
ಅಲ್ಲ, ಹೆಚ್ಚಿನ ಅವಧಿ ಅವ್ರನ್ನ ಹಾಕ್ರಿ, ಕಡಿಮೆ.
ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿವೈ ಕವಡಿ, ಶರಣು ಇದ್ದಲಗಿ, ಶಂಕರ್ ಬಿರಾದರ್, ಡಿಐ ದುದಾನಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.